ಹಣ ಬಲದ ಮುಂದೆ ಜನಬಲವು ಗೆಲುವು ಸಾಧಿಸಿದೆ. ಕಳೆದ ಹಲವಾರು ವರ್ಷಗಳಿಂದ ಲಕ್ಷ್ಮಣ್ ಸವದಿ ಹಾಗೂ ರಾಜು ಕಾಗೆ ಅವರು ಜೋಡೆತ್ತುಗಳಾಗಿ ಅಥಣಿ ಮತ್ತು ಕಾಗವಾಡ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯದ ಫಲವೇ ಇಂದು ಈ ಗೆಲುವಿಗೆ ಕಾರಣ. ಮತದಾರರು ಹಣ ಹೆಂಡಕ್ಕೆ ಮಾರು ಹೋಗದೆ ಅಭಿವೃದ್ಧಿ ಕಾರ್ಯಗಳಿಗೆ ಮನ್ನಣೆ ನೀಡಿದ್ದಾರೆ ಎಂದು ವಿನಾಯಕ್ ಬಾಗಡಿ ತಿಳಿಸಿದರು. ಮದಭಾವಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಕಾಂಗ್ರೆಸ್ಸಿಗೆ ಗೆಲುವಾದರೆ ಬಿಜೆಪಿ ಬೆಂಬಲಿತರು ಹೀನಾಯ ಸೋಲು ಅನುಭವಿಸಿದ್ದು, ಹಾಲಿ ಅಧ್ಯಕ್ಷ ಪರಾಭವಗೊಂಡು ತೀವ್ರ ಮುಖಭಂಗ ಅನುಭವಿಸಿದ್ದಾರೆ. ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮದಭಾವಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ರವಿವಾರ ನಡೆದ ಚುನಾವಣೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಹಾಲಿ ಶಾಸಕ ಲಕ್ಷ್ಮಣ್ ಸವದಿ ಮತ್ತು ಕಾಗವಾಡ ಮತಕ್ಷೇತ್ರದ ಶಾಸಕರಾದ ರಾಜು ಕಾಗೆ ನೇತೃತ್ವದ ರೈತ ಸಹಕಾರಿ ಗುಂಪಿನ ಅಭ್ಯರ್ಥಿಗಳು ಹನ್ನೆರಡರಲ್ಲಿ ಹತ್ತು ಅಭ್ಯರ್ಥಿಗಳು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿನಾಯಕ್ ಬಾಗಡಿ ನೇತೃತ್ವದ ಗುಂಪು ಗೆಲುವು ಸಾಧಿಸುವ ಮೂಲಕ ಜಯಭೇರಿ ಬಾರಿಸಿ ಆಡಳಿತ ಚುಕ್ಕಾಣಿ ಹಿಡಿದಿದ್ದಾರೆ. ಮದಭಾವಿ ಗ್ರಾಮದ ಈ ಚುನಾವಣೆ ಹಾಲಿ ಮತ್ತು ಮಾಜಿಗಳಿಗೆ ಪ್ರತಿಷ್ಠೆಯಾಗಿತ್ತು. ಕಾಂಗ್ರೆಸ್ ಇನ್ನೊಂದು ಕಾಂಗ್ರೆಸ್ ಬೆಂಬಲಿತ ಗುಂಪು ಹಾಗೂ ಬಿಜೆಪಿ ಬೆಂಬಲಿತ ಗುಂಪು ಹೀಗೆ ತ್ರಿಕೋನ ಸ್ಪರ್ಧೆ ಜರುಗಿ ಜಿಲ್ಲೆಯಲ್ಲಿ ಪ್ರತಿಷ್ಠೆಯಾಗಿತ್ತು. ಚುನಾವಣೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಹಾಲಿ ಶಾಸಕ ಲಕ್ಷ್ಮಣ್ ಸವದಿ ಮತ್ತು ಕಾಗವಾಡ ಮತಕ್ಷೇತ್ರದ ಶಾಸಕರಾದ ರಾಜು ಕಾಗೆ ನೇತೃತ್ವದ ವಿನಾಯಕ್ ಬಾಗಡಿ ಸಾರಥ್ಯದ ರೈತ ಸಹಕಾರಿ ಗುಂಪಿನ ಅಭ್ಯರ್ಥಿಗಳು ಹತ್ತು ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು, ಇನ್ನಿಬ್ಬರು ಸ್ವಲ್ಪ ಮತಗಳ ಅಂತರದಲ್ಲಿ ಪರಾಭವಗೊಂಡಿದ್ದಾರೆ. ಈ ಚುನಾವಣೆಯಲ್ಲಿ ಸಂಸ್ಥೆಯ ಹಾಲಿ ಅಧ್ಯಕ್ಷ ಮುರುಗ್ಯಪ್ಪ ಮಗದುಂ ಸೋಲು ಅನುಭವಿಸಿ ತೀವ್ರ ಮುಖಭಂಗ ಅನುಭವಿಸಿದ್ದಾರೆ. ರೈತ ಸಹಕಾರಿ ಗುಂಪಿನಿಂದ ನಿಜಗುಣಿ ಮಗದುಂ, ಅರ್ಜುನ್ ಇಬ್ರಾಹಿಂಪುರ್, ಅಶೋಕ್ ಪೂಜಾರಿ, ಭೀಮು ಚೌಗ್ಲಾ, ಪ್ರಮೀಳಾ ಮೆಂಡಿಗೇರಿ, ಭಾಗ್ಯಶ್ರೀ ಸೂರ್ಯವಂಶಿ, ಮಲ್ಲಪ್ಪ ದೇವಕತೆ, ಮನೋಹರ್ ಪೂಜಾರಿ, ವಿಠಲ್ ಅವಳೆ, ಸಿದ್ದರಾಯ ಪತಂಗೆ ಕಾಂಗ್ರೆಸ್ ಬೆಂಬಲದಿಂದ ಗೆಲುವು ಸಾಧಿಸಿದರೆ, ಬಿಜೆಪಿ ಬೆಂಬಲದಿಂದ ಅಮಸಿದ್ದ ರೋಗಿ ಹಾಗೂ ರಾವ್ ಸಾಬ್ ಮಗ್ದುಂ ಗೆಲುವು ಸಾಧಿಸಿ ಎರಡೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಫಲಿತಾಂಶ ಹೊರಬರುತ್ತಿದ್ದಂತೆ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ವಿನಾಯಕ್ ಬಾಗಡಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗಲಿ ಎಂದು ಘೋಷಣೆಗಳನ್ನ ಕೂಗುತ್ತಾ ಗುಲಾಲ್ ಎರಚಿ ವಿಜಯೋತ್ಸವ ಆಚರಿಸಿದ್ರು. ಈ ವೇಳೆ ಮಾತನಾಡಿದ ವಿನಾಯಕ್ ಬಾಗಡಿ, ಹಣಬಲದ ಮುಂದೆ ಜನಬಲದ ಗೆಲುವು ಸಾಧಿಸಿದೆ. ಕಳೆದ ಹಲವಾರು ವರ್ಷಗಳಿಂದ ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ ಅವರು ಜೋಡೆತ್ತುಗಳಾಗಿ ಅಥಣಿ ಮತ್ತು ಕಾಗವಾಡ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ ಕಾರ್ಯದ ಫಲವೇ ಇಂದು ಈ ಗೆಲುವಿಗೆ ಕಾರಣ ಎಂದರು. ಮತದಾರರು ಹಣ ಹೆಂಡಕ್ಕೆ ಮಾರು ಹೋಗದೆ ಅಭಿವೃದ್ಧಿ ಕಾರ್ಯಗಳಿಗೆ ಮನ್ನಣೆ ನೀಡಿದ್ದಾರೆ ಎಂದು ವಿನಾಯಕ್ ಬಾಗಡಿ ಹೇಳಿದರು.
ಜನ ಅತ್ಯಂತ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಅದರ ಜೊತೆಗೆ ಒಂದು ಸೀಟ್ ನಮ್ಮಲ್ಲಿ ಭೀಮಗೌಡ ನಾಯ್ಕ ಅಂತ ಹೇಳಿ ಅತ್ಯಂತ ಅತ್ಯಂತ ಅಂದ್ರೆ ಏನು ಅದು ಸೋತಂಗಲ್ಲ, ಕೇವಲ ಒಂದೇ ಮತಗಳಲ್ಲಿ ಅವರು ಸೋತಿದ್ದರಿಂದ ಅದರದ್ದು ದುಃಖ ಇವತ್ತು ನಮಗೆ ಆಗ್ತಾ ಇದೆ. ಅದರ ಜೊತೆಗೆ ಬಿನ್ ಸಾಲ್ಗಾರದಲ್ಲಿ ನಮ್ಮ ನಿವನಿ ನಿವಲ್ಗಿ ಅವರು ಕೇವಲ ನಾಲ್ಕು ಮತಗಳನ್ನು ಮ- ಅಂತರದಿಂದ ಸೋತಿದ್ದು, ಅದರಲ್ಲಿ ಎಂಟು ಮತ ಬಾದಾಗಿದ್ದಾವೆ. ಆ ಬಾದಾಗಿದ್ದು ಮತಗಳನ್ನು ಕೂಡ ನಮೂನೆ ಇದ್ದು ಮತ್ತು ಎರಡು ಮತ ಹಕ್ಕಲ್ದ ಕಾರಣ ಈ ನಾಲ್ಕು ಮತಗಳಿಂದ ಅವ್ರದ್ದು ಸೋಲು.
ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷ ನಿಜಗುಣಿ ಮಗ್ದುಮ್ ಮಾತನಾಡಿ, ಈ ಗೆಲುವು ನಮ್ಮ ಗೆಲುವಲ್ಲ, ಸಮಸ್ತ ಏಳು ಗ್ರಾಮಗಳ ರೈತ ಬಾಂಧವರ ಗೆಲುವು. ಈ ಗೆಲುವಿನ ಹಿಂದೆ ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ, ವಿನಾಯಕ್ ಬಾಗಡಿ ಹಾಗೂ ಮತದಾರರ ಗೆಲುವು ಎಂದು ಬಣ್ಣಿಸಿದ್ರು.
ಈ ಗೆಲುವು ಏಳು ಗ್ರಾಮಗಳ ರೈತರ ಗೆಲುವು. ಯಾರ ರೈತರಿಗೋಸ್ಕರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕೆಲಸ ಮಾಡ್ತಾರ, ರೈತರಿಂದ ಯಾರಿಂದ ಯಾರಿಗೆ ಅನುಕೂಲ ಆಗ್ತದ ಅಂತ ತಿಳ್ಕೊಂಡು ರೈತರು ಬಹಳಷ್ಟು ಪ್ರಾಮಾಣಿಕೆಯಿಂದ ಈ ಒಂದು ಹನ್ನೆರಡರಲ್ಲಿ ಹತ್ತು ಸ್ಥಾನಗಳ ನಮ್ಮ ಪ್ಯಾನಲ್ಗೆ ಗೆಲುವು ಕೊಟ್ಟಿರ್ತಾರೆ. ಈ ಗೆಲುವು ರೈತರ ಗೆಲುವು ಅಂತ ಹೇಳ್ತೇನೆ. ಲಕ್ಷ್ಮಣ್ ಸವದಿ ಮತ್ತು ರಾಜು ಅಣ್ಣ ಕಾಗೆ ಅವರ ಹೆಸರಿನಲ್ಲಿ ವಿನಾಯಕ್ ಬಾಗಡಿ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಪ್ಯಾನಲ್ದ ಗೆಲುವು. ಈ ಭಾಗದಲ್ಲಿ ವಿನಾಯಕ್ ಬಾಗಡಿ ಆಟ ನಿಂತತಿ, ವಿನಾಯಕ್ ಬಾಗಡಿ ಏನು ಉಳಿದಿಲ್ಲ ಅನ್ನೋರಿಗೆ ಇದೊಂದು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಂದೇಶ. ವಿನಾಯಕ್ ಬಾಗಡಿ ಮುಂದಿನ ಎರಡೆರಡು ಪ್ಯಾನಲ್ಗಳು ತಗೊಳ್ಳೋಷ್ಟು ಹೋಗ್ತಾರೆ, ಒಬ್ಬ ತಗೊಳ್ಳೋಂಥ ಸಾಮರ್ಥ್ಯ ಇವತ್ತು ನನ್ನ ಮುಖಾಂತರ ವಿನಾಯಕ್ ಬಾಗಡಿಗೆ ಸಂದೇಶವನ್ನು ಜನ ಕೊಟ್ಟಿದ್ದಾರೆ. ಈ ಗೆಲುವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಗೆಲುವು. ಹನ್ನೆರಡರಲ್ಲಿ ಹತ್ತು ಸ್ಥಾನಗಳನ್ನು ಗೆದ್ದಿದ್ದೇವೆ. ಎರಡು ಸ್ಥಾನಗಳ ಒಂದು ಸ್ಥಾನವನ್ನು ಒಂದು ಮತದ ಅಂತರದಿಂದ, ಒಂದು ಸ್ಥಾನವನ್ನು ಅವರದ ನಾಲ್ಕು ಮತಗಳ ಅಂತರದಿಂದ ಸೋತಿದ್ದೀವಿ. ಸೋ.
ಚುನಾವಣಾಧಿಕಾರಿಗಳಾಗಿ ರಾಘವೇಂದ್ರ ನೂಲಿ ಕಾರ್ಯನಿರ್ವಹಿಸಿದ್ರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಸಂಜಯ್ ಅದಾಟೆ, ಕಾಮಗೌಡ ಪಾಟೀಲ್, ಪ್ರಕಾಶ್ ಕುಟ್ಟೆ, ರಾಮಣ್ಣ ಮಗ್ದುಮ್, ಶಿವಾನಂದ್ ಮಗ್ದುಮ್, ಉದಯ್ ಪವಾರ್, ಅಪ್ಪಸಾಬ್ ಚೌಗುಲೆ, ಪರಗೌಡ ಮುಧೋಳ್, ರಾವ್ ಸಾಹೇಬ್ ಕಾಳೇಲಿ, ಸುನಿಲ್ ಮಾನೆ, ಸಾತಪ್ಪ ನಿವಲ್ಗಿ, ಸೋಮಲಿಂಗ ಮಗ್ದುಮ್, ಬಾಹುಸಾಬ್ ಚೌಹಾನ್, ಪ್ರವೀಣ್ ನಾಯಕ್, ಅಸ್ಲಂ ಮುಲ್ಲಾ, ಸಿದ್ದರಾಯ್ ತೋಡ್ಕರ್, ದಿಲೀಪ್ ಪೂಜಾರಿ, ಸಂಜಯ್ ಕಾಂಬಳೆ, ಸುರೇಶ್ ಕುಟ್ಟೆ, ಪ್ರಭುಗೌಡ ಪಾಟೀಲ್, ಸತ್ಯಪ್ಪ ಕೆಂಪವಾಡೆ, ಸುರೇಶ್ ಪೂಜಾರಿ, ಮನೋಹರ್ ಪೂಜಾರಿ, ಬಾಹುಬಲಿ ಉಮದಿ, ಭರತೇಶ್ ಚಿಪ್ಪರ್ಗಿ, ಗಿರ್ಮಲ್ ಇಬ್ರಾಹಿಂಪುರ್, ಪ್ರವೀಣ್ ಭಂಡಾರೆ, ಹನುಮಂತ ತಿಗಣಿ, ಶ್ರೀಶೈಲ್ ಮಾಳಿ, ಹನುಮಂತ್ ಭಜಂತ್ರಿ, ಪರಶುರಾಜ್ ಮಾನೆ, ಸಂದೀಪ್ ಕಾಂಬಳೆ, ಬಳಿರಾಮ್ ಕೋಡ್ತೆ, ರಂಜಿತ್ ಪೂಜಾರಿ, ಮಹಾಂತೇಶ್ ಹೊನ್ಕಾಂಡೆ, ರಮೇಶ್ ಕಾಂಬಳೆ, ಹನುಮಂತ್ ಕಾಂಬಳೆ, ಮಾರುತಿ ಗಾಡಿವಡ್ಡರ್, ಅಶೋಕ್ ಬಾಡಗಿ, ಮೋಹನ್ ಬಾಗಡಿ, ಸುಖದೇವ್ ಬಾಗಡಿ, ಅವಿನಾಶ್ ಬಾಗಡಿ, ಖಂಡು ಬಾಗಡಿ, ಬಂಡು ಜಾಧವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.